ಜೈ ಆಂಜನೇಯ. ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತ ನೋಡೋಣ. ಬಿಗ್ ಬಾಸ್ ಪ್ಯಾಲೇಸ್ಗೆ ಬಂದಿರೋ ಗೆಸ್ಟ್ಗೆ ಬಿಗ್ ಬಾಸ್ ಪ್ಯಾಲೇಸ್ ಸ್ಟಾಫ್ ಅವರು ಎಂಟರ್ಟೈನ್ಮೆಂಟ್ ಕೊಡಬೇಕು. ಸೊ ಗಾರ್ಡನ್ ಏರಿಯಾದಲ್ಲಿ ಇಟ್ಟಿರೋ ಸ್ಟೇಜ್ ಮೇಲೆ ಈವ್ನಿಂಗ್ ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ. ಮಾಳು ಟಮಟೆ ಡ್ಯಾನ್ಸ್ ಮಾಡ್ತಾರೆ. ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ, ಕಾವ್ಯ ಶೈವ, ಸ್ಪಂದನ ಆ್ಯಂಡ್ ಜಾಹ್ನವಿ ಗ್ರೂಪ್ ಡ್ಯಾನ್ಸ್ ಮಾಡ್ತಾರೆ. ರಘು, ಸೂರಜ್, ಧ್ರುವಂತ್ ಆ್ಯಂಡ್ ಧನುಷ್ ಪ್ರಾಪರ್ಟಿ ಡ್ಯಾನ್ಸ್ ಮಾಡ್ತಾರೆ. ಈ ಪ್ರೋಗ್ರಾಮ್ಗೆ ಗಿಲ್ಲಿ ನಟ ಆ್ಯಂಡ್ ಅಶ್ವಿನಿ ಗೌಡ ಹೋಸ್ಟ್ ಆಗಿರ್ತಾರೆ. ಬೇರೆ ಅವ್ರನ್ನ ರೋಸ್ಟ್ ಮಾಡಬೇಕು ಅಂತ ಗಿಲ್ಲಿಗೆ ಟಾಸ್ಕ್ ಇರುತ್ತೆ. ಮನೆಗೆ 5 ಜನ ಗೆಸ್ಟ್ ಬಂದಿರ್ತಾರೆ. ಬಿಟ್ಟಿ ಸಿಕ್ತು ಅಂತ ನಾನ್ ಸ್ಟಾಪ್ ತಿಂದರು ಅಂತ ಗಿಲ್ಲಿ ರೋಸ್ಟ್ ಮಾಡಿದ ತಕ್ಷಣ ರಜತ್ ಬಂದು ಏನು ಮಾತಾಡ್ತಿದ್ಯಾ, ಪರ್ಸ್ನಲ್ ಆಗಿ ಹರ್ಟ್ ಆಗೋ ಥರ ಕಾಮಿಡಿ ಮಾಡಬೇಡ ಅಂತ ಹೇಳಿದ್ರು ಅದನ್ನೇ ಮಾಡ್ತೀಯಾ ಅಂತ ರಜತ್ಗೂ ಗಿಲ್ಲಿಗೂ ಜಗಳ ಆಗುತ್ತೆ. ಮ್ಯಾನೇಜರ್ ಅಭಿಷೇಕ್ ಬಂದು ಜಗಳನ ಸ್ಟಾಪ್ ಮಾಡ್ತಾರೆ. ಪ್ರೋಗ್ರಾಮ್ ಮುಗಿದ್ಮೇಲೆ ಇದೇ ವಿಷಯಕ್ಕೆ ಎಗೇನ್ ಜಗಳ ಆಗುತ್ತೆ. ಮನುಷ್ಯರಿಗೆ ಒಂದ್ಸಲಿ ಹೇಳಿದರೆ ಅರ್ಥ ಆಗುತ್ತೆ, ನಿನಗೆ ಅರ್ಥ ಆಗಲ್ಲ ಅಂತ ರಜತ್ ಗಿಲ್ಲಿಗೆ ಬೈತಾರೆ. ಈ ವಿಷಯದಲ್ಲಿ ಗಿಲ್ಲಿದೇ ಮಿಸ್ಟೇಕ್ ಇರೋದು. ಅಶ್ವಿನಿ ಗೌಡಗೆ ಕೌಂಟರ್ ಕೊಡೋದಕ್ಕೆ ಬಿಗ್ ಬಾಸ್ ಮನೇಲಿ ರೈಟ್ ಪರ್ಸನ್ ಅಂದರೆ ಗಿಲ್ಲಿ ನಟ ಅಂತಲೇ ಹೇಳ್ಬೋದು. ಬಟ್ ಬಿಗ್ ಬಾಸ್ ಕೊಟ್ಟಿರೋ ರೆಸಾರ್ಟ್ ಟಾಸ್ಕಲ್ಲಿ ಬಿಗ್ ಬಾಸ್ ಪ್ಯಾಲೇಸ್ಗೆ ಬಂದಿರೋ ಗೆಸ್ಟ್ಗೆ ಬಿಟ್ಟಿ ತಿಂತೀರಾ ಅಂತ ಗಿಲ್ಲಿ ಕೌಂಟರ್ ಕೊಟ್ಟಿದ್ದು ಕರೆಕ್ಟ್ ಅಲ್ಲ. ಈ ವಾರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಿರೋ Abhishek, Bigg Boss palace manager ಆಗಿರೋ Abhishek captaincy room alias manager ರೂಮ್ನ ಗೆಸ್ಟ್ಗೆ ಬಿಟ್ಕೊಟ್ಟಿದ್ದು ಕರೆಕ್ಟ್ ಅಲ್ಲ. ಫಸ್ಟ್ ಆಫ್ ಆಲ್ ಉಗ್ರ ಮಂಜು ಕ್ಯಾಪ್ಟನ್ ರೂಮ್ನ ಕೇಳಬಾರ್ದು. ಆಸ್ ಎ ಗೆಸ್ಟ್ ಆಗಿ ಉಗ್ರ ಮಂಜು ಕೇಳಿದಾಗ ಇದು ಮ್ಯಾನೇಜರ್ ರೂಮ್ ಆಗಿರೋದ್ರಿಂದ ರೆಸಾರ್ಟ್ ಪಾಲಿಸಿ ಈ ರೂಮ್ನ ಗೆಸ್ಟ್ಗೆ ಬಿಡೋಕ್ಕಾಗಲ್ಲ ಅಂತ ಅಭಿಷೇಕ್ ಹೇಳಬೇಕಾಗಿತ್ತು. ಸಡನ್ ಆಗಿ ಉಗ್ರ ಮಂಜು ಕ್ಯಾಪ್ಟನ್ ರೂಮ್ನ ಕೇಳಿದಾಗ ಟಾಸ್ಕ್ ಹಾಳಾಗಬಾರ್ದು ಅಂತ ಅಭಿಷೇಕ್ ಬಿಟ್ಕೊಟ್ಟಿರ್ಬೋದು. ಬಟ್ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಎಲ್ಲ ಅಭಿಷೇಕ್ಗೆ ಹೇಳ್ತಾರೆ, ಟಾಸ್ಕ್ಗೆ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ, ನಿನ್ ಕ್ಯಾಪ್ಟನ್ಸಿ ರೂಮ್ನ ಬಿಡಬೇಡ ಅಂತ. ಬಟ್ ಅಭಿಷೇಕ್ ಸ್ಟ್ಯಾಂಡ್ ತಗೊಳ್ಳಲ್ಲ. ಅಭಿಷೇಕ್ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕಾಗಿತ್ತು. ಬಂದಿರೋ ಗೆಸ್ಟ್ಗೆ ಇಂಪ್ರೆಸ್ ಮಾಡಿ ಪಾಯಿಂಟ್ಸ್ನ ಅರ್ನ್ ಮಾಡೋಕ್ಕೆ ಅಂತ ಅಶ್ವಿನಿ ಗೌಡ ಮಾಡ್ತಿರೋ ಡ್ರಾಮಾ ಎವಿಡೆಂಟ್ ಆಗಿ ಕಾಣಿಸ್ತಿದೆ. ಯಾರು ಏನೇ ಮಾತಾಡಿದ್ರು ಗಿಲ್ಲಿ ನಟ ಇಂಟರಪ್ಟ್ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಬಿಗ್ ಬಾಸ್ ಮನೆಗೆ ಬಂದಿರೋ ಗೆಸ್ಟ್ಗೆ ಮಾತಾಡೋಕ್ಕೆ ಸ್ಕ್ರೀನ್ ಸ್ಪೇಸ್ ಬಿಡಬೇಕು. ತಮಾಷೆ ಹೋಗಿ ಅಮಾವಾಸ್ಯೆ ಆಯಿತು ಅಂತ ಹೇಳೋ ಗಾದೆ ಮಾತಿನ ಥರ ಆಯಿತು ಗಿಲ್ಲಿ ಕತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.